ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
Sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಜಾತಿಗಣತಿ ಸಮೀಕ್ಷೆ ಮಾಡಿ 9ರಿಂದ 10 ವರ್ಷ ಆಗಿದೆ. ಹೀಗಾಗಿ ಮತ್ತೊಮ್ಮೆ ಸಮೀಕ್ಷೆ ಮಾಡೋಕೆ rahul gandhi ಹೇಳಿದ್ದಾರೆ. ಮತ್ತೊಮ್ಮೆ ಜಾತಿಗಣತಿ ಸಮೀಕ್ಷೆಗೆ ನಾವು ಒಪ್ಪಿಗೆ ನೀಡಿದ್ದೀವಿ. 90 ದಿನದ ಒಳಗಡೆ ಜಾತಿಗಣತಿ ಸಮೀಕ್ಷೆ ಮುಗಿಯುತ್ತೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿಕೆ ನೀಡಿದ್ದಾರೆ.
ಸಿಎಂ ಸಿದ್ದರಾಮಯ್ಯ ರಾಜ್ಯ ಬೆಳವಣಿಗೆ ಬಗ್ಗೆ rahul gandhi ಚರ್ಚೆ ಮಾಡಿದ್ದಾರೆ. ಮುಖ್ಯವಾಗಿ ಜಾತಿಗಣತಿ ಬಗ್ಗೆ ಸಭೆಯಲ್ಲಿ ಚರ್ಚೆ ಮಾಡಿದರು. ಕೆಲವರು ವರದಿಗೆ ಅಪಸ್ವರ ಎತ್ತಿರುವ ಬಗ್ಗೆ ಚರ್ಚೆ ಆಯಿತು. ಆ ಬಳಿಕ ಸಿದ್ದರಾಮಯ್ಯ ಮಾಧ್ಯಮದವರೊಂದಿಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿ, ವರಿಷ್ಠರು ನನ್ನ ಹಾಗೂ ಸಿಎಂರನ್ನ ದೆಹಲಿಗೆ ಬರಲು ಹೇಳಿದ್ದರು. ಜೂನ್ 12ರಂದು ಜಾತಿಗಣತಿ ತೀರ್ಮಾನ ಮಾಡಲು ನಿಗದಿಯಾಗಿತ್ತು. ಜಾತಿಗಣತಿ ಬಗ್ಗೆ ಚರ್ಚಿಸಲು ವಿಶೇಷ ಸಂಪುಟ ಕರೆಯಲಾಗಿತ್ತು. ಜಾತಿಗಣತಿ ಬಗ್ಗೆ ಅನೇಕ ಮಠಾಧೀಶರು ವರಿಷ್ಠರನ್ನ ಭೇಟಿಯಾಗಿದ್ದರು. ಅಂಕಿ ಸಂಖ್ಯೆಯ ಬಗ್ಗೆ ಆಕ್ಷೇಪ ಇದೆ ಅಂತ ಕೆಲವರು ಹೇಳಿದ್ದರು. ಅಪಸ್ವರ ಬರಬಾರದೆಂಬ ಉದ್ದೇಶದಿಂದ ಮತ್ತೆ ಜಾತಿಗಣತಿಗೆ ಸಲಹೆ ನೀಡಿದ್ದಾರೆ. ಹಾಗಾಗಿ ಮತ್ತೆ ಜಾತಿಗಣತಿ ಸಮೀಕ್ಷೆ ಮಾಡಲು ತೀರ್ಮಾನಿಸಿದ್ದೇವೆ. ಅಪಸ್ವರ ಕೇಳಿ ಬಂದಿರುವುದರಿಂದ ಮತ್ತೆ ಸಮೀಕ್ಷೆ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಬೆಂಗಳೂರು ಕಾಲ್ತುಳಿತ ಕೇಸಿಗೆ ಸಂಬಂಧಿಸಿದಂತೆ ಕರ್ತವ್ಯ ಲೋಪದ ಕಾರಣ ನೀಡಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿದ್ದ ಬಿ ದಯಾನಂದ್ ಸೇರಿದಂತೆ 5 ಅಧಿಕಾರಿಗಳನ್ನು ಅಮಾನತು ಮಾಡಿರುವ ಆದೇಶ ವಾಪಸ್ ಪಡೆಯುವಂತೆ ರಾಜ್ಯ ಸರ್ಕಾರಕ್ಕೆ ಭಾರತೀಯ ಪೊಲೀಸ್ ಒಕ್ಕೂಟ ಆಗ್ರಹಿಸಿದೆ. ತನಿಖೆ ನಂತರ ಶಿಸ್ತು ಕ್ರಮ ಅಗತ್ಯವಿದ್ದರೆ ತೆಗೆದುಕೊಳ್ಳಿ ಎಂದು ಒಕ್ಕೂಟ ಮನವಿ ಮಾಡಿದೆ.
ಈ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಪತ್ರ ಬರೆದಿರುವ ಒಕ್ಕೂಟವು ವೈಯಕ್ತಿಕ ಜವಾಬ್ದಾರಿಯನ್ನು ಸ್ಥಾಪಿಸದೆ ಕ್ರಮ ಕೈಗೊಳ್ಳುವುದು ಪೊಲೀಸ್ ಪಡೆಯನ್ನು ಬಲಿಪಶುವನ್ನಾಗಿ ಮಾಡುವುದು ಮತ್ತು ನೈತಿಕತೆಯನ್ನು ಕುಗ್ಗಿಸುವುದಕ್ಕೆ ಸಮಾನವಾಗಿದೆ ಎಂದು ಹೇಳಿದೆ. ವಿವರವಾದ ತನಿಖೆ ಪೂರ್ಣಗೊಳ್ಳುವ ಮೊದಲು ಹೊರಡಿಸಲಾದ ಅಮಾನತು ಆದೇಶಗಳು ದೇಶಾದ್ಯಂತ ವೃತ್ತಿಪರ ಪೊಲೀಸ್ ಸಮುದಾಯದಲ್ಲಿ ಗಂಭೀರ ಕಳವಳಗಳನ್ನು ಹುಟ್ಟುಹಾಕಿದೆ. ಶಿಸ್ತು ಕ್ರಮ ಅಗತ್ಯವಿದ್ದರೆ ವಿಚಾರಣೆಗಳ ಆಧಾರದ ಮೇಲೆ ಕೈಗೊಳ್ಳಬೇಕೇ ಹೊರತು ವಿಚಾರಣೆಗೂ ಮುಂಚಿತವಾಗಿರಬಾರದು. ದೊಡ್ಡ ಸಾರ್ವಜನಿಕ ಕಾರ್ಯಕ್ರಮಗಳು, ವಿಶೇಷವಾಗಿ ಕಡಿಮೆ ಸಮಯದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮಗಳಿಗೆ ಬಹುನಾಗರಿಕ ಆಡಳಿತ ಮತ್ತು ರಾಜಕೀಯ ಸಂಸ್ಥೆಗಳ ನಡುವೆ ಸಂಘಟಿತ ಯೋಜನೆಯ ಅಗತ್ಯವಿರುತ್ತದೆ. ಕಾಲ್ತುಳಿತ ಪ್ರಕರಣದಲ್ಲಿ ಪೊಲೀಸರನ್ನ ಮಾತ್ರ ಹರಕೆಯ ಕುರಿಗಳನ್ನಾಗಿ ಮಾಡಿದ್ದೀರಿ ಎಂದು ತಿಳಿಸಿದೆ.
ಮಸೀದಿಗಳಿಂದ ಲೌಡ್ ಸ್ಪೀಕರ್ ಅನ್ನ ತೆಗೆಯುವಂತೆ ಮುಂಬೈ ಪೊಲೀಸರು ಮೇ 11ರಂದು ಸೂಚನೆ ನೀಡಿದ್ದು, ಇದರ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರೋಕೆ ಮುಸ್ಲಿಂ ಗುಂಪು ತೀರ್ಮಾನ ಮಾಡಿದೆ. ಮಾಜಿ ಸಚಿವ ಆರಿಫ್ ನಸೀಂ ಖಾನ್ ನೇತೃತ್ವದಲ್ಲಿ ಜಮಿಯಾತೆ ಉಲಮಾಯೆ ಹಿಂದ್, ಜಮಿಯಾತೆ ಅಹ್ಲೆ ಹದೀಸ್ ಸಹಿತ ವಿವಿಧ ಮುಸ್ಲಿಂ ಸಂಘಟನೆಗಳು ಸಭೆ ಸೇರಿ ಈ ಬಗ್ಗೆ ಚರ್ಚೆ ನಡೆಸಿದೆ. ಮಸೀದಿಗಳಿಂದ ಲೌಡ್ ಸ್ಪೀಕರ್ ತೆರವು ಮಾಡಬೇಕು ಎಂಬ ಡಿಜಿಪಿಯ ಸರ್ಕ್ಯುಲರ್ ಅನ್ನು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬೇಕೆಂದು ತೀರ್ಮಾನ ಮಾಡಲಾಗಿದೆ.
ಮಸೀದಿಗಳು, ಮಂದಿರಗಳು, ಗುರುದ್ವಾರ ಮತ್ತು ಚರ್ಚ್ಗಳು ತಮ್ಮ ಆಸ್ತಿ ಕಾರ್ಡನ್ನು ಸಲ್ಲಿಸುವಂತೆ ಡಿಜಿಪಿ ಕಳುಹಿಸಿದ ಸರ್ಕ್ಯುಲರ್ನಲ್ಲಿ ಹೇಳಲಾಗಿದೆ. ಹಾಗೆಯೇ ಕಟ್ಟಡವನ್ನು ಕಟ್ಟುವುದಕ್ಕೆ ಪಡೆಯಲಾದ ಅನುಮತಿ ಮತ್ತು ವಕ್ಫ್ ಬೋರ್ಡ್ ಅಥವಾ ಸೇವಾ ಸಂಸ್ಥೆಗಳಲ್ಲಿ ನೋಂದಣಿ ಆಗಿದೆಯೇ ಎಂಬ ಬಗ್ಗೆ ಕೂಡ ದಾಖಲೆಗಳನ್ನು ನೀಡುವಂತೆ ಸೂಚಿಸಲಾಗಿದೆ. ಇದೇ ವೇಳೆ ಧಾರ್ಮಿಕ ಸಂಸ್ಥೆಗಳಿಂದ ಲೌಡ್ ಸ್ಪೀಕರ್ ಅನ್ನು ತೆರವುಗೊಳಿಸುವಂತೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳು ನೀಡಿದ ಆದೇಶದಲ್ಲಿ ಆ ಧಾರ್ಮಿಕ ಸಂಸ್ಥೆಗಳು ಕಾನೂನುಬದ್ಧವೇ ಅಥವಾ ಕಾನೂನು ಬಾಹಿರವೇ ಎಂಬ ಬಗ್ಗೆ ದಾಖಲೆಗಳನ್ನು ಪಡೆದುಕೊಳ್ಳುವಂತೆ ಸೂಚಿಸಿಲ್ಲ. ಆದ್ದರಿಂದ ಈ ಸರ್ಕ್ಯುಲರ್ ಕಾನೂನು ಬಾಹಿರ ಎಂದು ಮುಸ್ಲಿಂ ಸಂಘಟನೆಗಳು ಹೇಳಿವೆ.
ಕಳೆದ 5 ವರ್ಷಗಳಿಂದ ಜೈಲಿನಲ್ಲಿರುವ ವಿದ್ಯಾರ್ಥಿ ಹೋರಾಟಗಾರ ಉಮರ್ ಖಾಲಿದ್ ಭಾವನಾತ್ಮಕ ಪತ್ರವನ್ನು ಬರೆದಿದ್ದಾರೆ. ಇನ್ನು ಕೆಲವೇ ದಿನಗಳು ಕಳೆದರೆ ನಾನು ತಿಹಾರ್ ಜೈಲಿಗೆ ಬಂದು 5 ವರ್ಷ ತುಂಬುತ್ತೆ. ಕೆಲವೊಮ್ಮೆ ನಾನು ಇಷ್ಟೇ ಅಗಲದ ಸೀಮಿತ ಜಾಗದಲ್ಲಿ ಇಷ್ಟು ದಿನ ಹೇಗೆ ಬದುಕಿದ್ದೀನಿ ಮತ್ತು ಈ ದೀರ್ಘಾವಧಿಯಲ್ಲಿ ಹೆಚ್ಚಿನ ಸಮಯ ವಿಶ್ರಾಂತಿ ಪಡೆಯದೇ ಇದ್ದಿದ್ದಾದರೂ ಹೇಗೆ ಎಂದು ಅಚ್ಚರಿಯಾಗುತ್ತೆ. ನನಗೆ ಕಿರಿಕಿರಿಯಾಗುವ ಮತ್ತು ಖಿನ್ನತೆಗೆ ಒಳಗಾದ ದಿನಗಳು ಇದ್ದವು. ಬದುಕು ಮತ್ತು ಸಾವಿನ ನಡುವಿನ ಸ್ಥಿತಿ ಎಂದು ಭಾವಿಸುವಂತೆ ಮಾಡುವ ಏನೋ ಒಂದು ಈ ಸೆರೆಮನೆಯಲ್ಲಿದೆ ಎಂದವರು ಬರೆದಿದ್ದಾರೆ.
ಬಹುಶಃ ನನ್ನ ಕೆಲವು ಸ್ನೇಹಿತರು ಭಾವಿಸಿದಂತೆ ನಾನು ಈಗ ಮೊದಲಿನಂತೆ ಆಶಾವಾದಿಯಾಗಿ ಉಳಿದಿಲ್ಲ, ಅದು ನಿಜ. ಆದರೆ ನನ್ನ ಆಶಾವಾದದ ಕೊರತೆಯು ಪ್ರಸ್ತುತ ರಾಜಕೀಯ ಪರಿಸ್ಥಿತಿಯ ವಾಸ್ತವಿಕ ಮೌಲ್ಯಮಾಪನವನ್ನು ಆಧರಿಸಿದೆ. ನಾನು ಮೊದಲೇ ಹೇಳಿದಂತೆ ಜೈಲಿನಲ್ಲಿ ಭರವಸೆಯನ್ನ ಬೆಳೆಸಿಕೊಳ್ಳುವುದು ಕೂಡ ಅಪಾಯಕಾರಿ ಕೆಲಸ. ನೀವು ಎಷ್ಟು ಎತ್ತರಕ್ಕೆ ಆಶಿಸುತ್ತೀರೋ ಅಷ್ಟೇ ಎತ್ತರದಿಂದ ಕೆಳಕ್ಕೆ ಬೀಳುತ್ತೀರಿ. ಸರಳವಾಗಿ ಹೇಳುವುದಾದರೆ ನನಗೆ ಭರವಸೆಯ ಬಗ್ಗೆ ಭಯವಿದೆ. ಆದ್ದರಿಂದ ನಾನು ಭರವಸೆಯಿಂದ ದೂರ ಉಳಿಯಲು ಪ್ರಯತ್ನಿಸುತ್ತೇನೆ ಎಂದು ಉಮರ್ ಖಾಲಿದ್ ಬರೆದಿದ್ದಾರೆ. ಆದರೆ ಜೈಲಿನಲ್ಲಿ ಬದುಕುಳಿಯಲು ಬೆಳೆಸಿಕೊಳ್ಳುವ ಈ ರೀತಿಯ ಮನೋಭಾವದ ವಿಚಾರಕ್ಕೆ ಬಂದಾಗ ನಾನು ಹೇಳಿದ್ದಕ್ಕೆ ಸಾಕಷ್ಟು ಅಪವಾದ ಇದೆ. ಇಲ್ಲಿರುವ ಪ್ರತಿಯೊಬ್ಬರೂ ಹುಚ್ಚು ಆಶಾವಾದಿಗಳು, ಅತ್ಯಂತ ಹತಾಶ ಪರಿಸ್ಥಿತಿಯಲ್ಲಿರುವವರು ಕೂಡ ಆಶಾವಾದ ತುಂಬಿದ ಹುಚ್ಚರು ಎಂದು ಉಮರ್ ಖಾಲಿದ್ ಜೈಲಿನ ಬಗ್ಗೆ ಬರ್ಕೊಂಡಿದ್ದಾರೆ. ನಾನು ಜೈಲಿನಲ್ಲಿದ್ದು 5 ವರ್ಷಗಳು ಕಳೆದಿವೆ. ಬಹುತೇಕ ಅರ್ಧ ಶತಕದಂತೆ ಇದು ಕಳೆದು ಹೋಗಿದೆ. ಜನರು ತಮ್ಮ PhD ಮುಗಿಸಿ ಉದ್ಯೋಗವನ್ನು ಹುಡುಕಲು, ಪ್ರೀತಿಸಲು, ಮದುವೆ ಆಗಲು ಮತ್ತು ಮಗುವನ್ನ ಹೊಂದಲು, ತಮ್ಮ ಮಕ್ಕಳು ಗುರುತಿಸಲಾಗದಷ್ಟು ಬೆಳೆಯಲು, ಗಾಜಾದಲ್ಲಿ ನಡೆಯುತ್ತಿರುವ ನರಮೇಧವನ್ನ ಜಗತ್ತು ಸಾಮಾನ್ಯೀಕರಿಸಲು, ನಮ್ಮ ಹೆತ್ತವರು ವೃದ್ಧರಾಗಿ ಮತ್ತು ದುರ್ಬಲರಾಗಲು ಇಷ್ಟು ಅವಧಿ ಧಾರಾಳ ಸಾಕು ಎಂಬ ಮಾತನ್ನು ಬರೆದಿದ್ದಾರೆ. ಇದೇ ವೇಳೆ ಕಳೆದ 29 ವರ್ಷಗಳಿಂದ ಜೈಲಿನಲ್ಲಿರುವ ಒಬ್ಬ ಖೈದಿಯ ಬಗ್ಗೆಯೂ ಬರೆದಿದ್ದಾರೆ. ಆತನಿಗೆ ಮರಣದಂಡನೆ ವಿಧಿಸಲಾಗಿತ್ತು. ಅದನ್ನ ರಾಷ್ಟ್ರಪತಿಯವರು ಜೀವನ ಪರ್ಯಂತ ಶಿಕ್ಷೆಯಾಗಿ ಮಾರ್ಪಡಿಸಿದ್ದರು. ಅಂದ್ರೆ ಆತ ಸಾಯುವವರೆಗೆ ಜೈಲಿನಲ್ಲಿಯೇ ಇರಬೇಕು. 1990ರಲ್ಲಿ ಅವನು ಜೈಲಿಗೆ ಬಂದಾಗ 20ರ ಹರೆಯದ ಯುವಕ, ಈಗ ಅವನಿಗೆ 50ರ ಪ್ರಾಯ ಎಂದು ಬರೆದಿರುವ ಉಮರ್ ಖಾಲಿದ್ ಆತನ ಜೀವನೋತ್ಸಾಹ, ಜೀವನದ ಬಗೆಗಿನ ಭರವಸೆ ಮತ್ತು ಆತ ಪೆರೋಲ್ ಪಡೆದು 20 ದಿನಗಳ ಕಾಲ ತನ್ನೂರಿಗೆ ಹೋಗಿ ಕಂಡುಕೊಂಡ ಸಂಗತಿಗಳು ಎಲ್ಲವನ್ನ ಬರೆದಿದ್ದಾರೆ. ಜೊತೆಗೆ ರಷ್ಯಾದ ಖ್ಯಾತ ಸಾಹಿತಿ ದಾಸ್ಕೋಸ್ಕಿ ಅವರ the house of the dead ಎಂಬ ಪುಸ್ತಕದ ಕಥೆಯನ್ನ ತನ್ನ ಜೀವನಕ್ಕೆ ಹೋಲಿಸಿಕೊಂಡು ವಿಸ್ತೃತವಾಗಿ ಬರೆದಿದ್ದಾರೆ.
ಭಾರತೀಯರ ಮೇಲೆ ಅಮೆರಿಕ ಪದೇ ಪದೇ ಅಮಾನವೀಯವಾಗಿ ವರ್ತನೆ ಮಾಡ್ತಾ ಇದ್ರೂ ಪ್ರತಿಕ್ರಿಯೆ ನೀಡದೆ ಮೌನ ತಾಳಿರುವ ಪ್ರಧಾನಮಂತ್ರಿ ನರೇಂದ್ರ modi ವಿರುದ್ಧ congress ವಾಗ್ದಾಳಿ ನಡೆಸಿದೆ. ಅಮೆರಿಕದ ಏರ್ಪೋರ್ಟ್ ಒಂದರಲ್ಲಿ ಭಾರತೀಯ ವಿದ್ಯಾರ್ಥಿಗೆ ಕೈಕೋಳ ತೊಡಿಸಿ ನೆಲದ ಮೇಲೆ ಎಳೆದಾಡಿದ ಹಿನ್ನೆಲೆಯಲ್ಲಿ ಈ ಪ್ರತಿಕ್ರಿಯೆ ಬಂದಿದೆ.
ವಿಮಾನ ನಿಲ್ದಾಣವೊಂದರಲ್ಲಿ ಅಮೆರಿಕದಲ್ಲಿರುವ ಭಾರತೀಯ ವಿದ್ಯಾರ್ಥಿಗೆ ಕೈಕೋಳ ತೊಡಿಸಿ ನೆಲದ ಮೇಲೆ ಎಳೆದಾಡುತ್ತಿರುವ video ಜಾಲತಾಣದಲ್ಲಿ ಹರಿದಾಡುತ್ತಿರುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ congress ಕಿಡಿಕಾರಿದೆ. ಅಮೆರಿಕದಲ್ಲಿರುವ ಭಾರತೀಯರನ್ನ ಟ್ರಂಪ್ ಸರ್ಕಾರವು ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದೆ. ತಕ್ಷಣವೇ ಪ್ರಧಾನಿ modi ಅವರು ಈ ಕುರಿತು ಟ್ರಂಪ್ ಜೊತೆ ಮಾತನಾಡಿ ವಿಷಯವನ್ನು ತಿಳಿಗೊಳಿಸಬೇಕು ಎಂದು ಆಗ್ರಹಿಸಿದೆ. video ವೈರಲ್ ಆಗುತ್ತಿದ್ದಂತೆಯೇ ಪ್ರತಿಕ್ರಿಯಿಸಿರುವ ನ್ಯೂಯಾರ್ಕ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯ ಅಧಿಕಾರಿಗಳು ಘಟನೆಗೆ ಸಂಬಂಧಿಸಿದಂತೆ ಸ್ಥಳೀಯ ಆಡಳಿತದ ಜೊತೆ ಸಂಪರ್ಕದಲ್ಲಿದ್ದೇವೆ ಎಂದು ತಿಳಿಸಿದ್ದಾರೆ. ಈ ನಡುವೆ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ congress ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್, ದೇಶದ ಗೌರವವನ್ನು ಕಾಪಾಡುವುದು ಹಾಗೂ ದೇಶದ ನಾಗರಿಕರ ರಕ್ಷಣೆಯು ಪ್ರಧಾನಿಯವರ ಹೊಣೆಯಾಗಿದೆ. ಆದರೆ modi ಸರ್ಕಾರವು ಭಾರತದ ಗೌರವ ಮತ್ತು ಭಾರತೀಯರ ರಕ್ಷಣೆಯ ವಿಷಯದಲ್ಲಿ ನಿರಂತರವಾಗಿ ಸೋಲುತ್ತಿದೆ ಎಂದು ಆರೋಪಿಸಿದ್ದಾರೆ.
ಜಗತ್ತಿನ ಪ್ರಸಿದ್ಧ ಫುಟ್ಬಾಲ್ ಕ್ಲಬ್ಗಳಲ್ಲಿ ಒಂದಾದ ಮ್ಯಾಂಚೆಸ್ಟರ್ ಸಿಟಿ ಫುಟ್ಬಾಲ್ ಕ್ಲಬ್ನ ತರಬೇತುದಾರ ಪೆಪ್ ಗ್ವಾರ್ಡಿಯೋಲಾ ಇವರು ಗಾಜಾದ ಪರ ಧ್ವನಿ ಎತ್ತಿದ್ದಾರೆ. ಗಾಜಾದ ದೃಶ್ಯಗಳನ್ನು ನೋಡುವಾಗ ಅಪಾರ ವೇದನೆ ಆಗುತ್ತೆ ಎಂದವರು ಹೇಳಿದ್ದಾರೆ. ಮ್ಯಾಂಚೆಸ್ಟರ್ ವಿವಿಯಿಂದ ಗೌರವ ಬಿರುದು ಪಡೆದುಕೊಂಡ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ ಗಾಜಾಗೆ ತನ್ನ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಗಾಜಾದ ಸ್ಥಿತಿ ತೀವ್ರ ನೋವನ್ನು ತರಿಸುತ್ತಿದೆ. ನಾನೊಂದು ವಿಷಯವನ್ನ ಹೇಳುವೆ, ಇದು ಸಿದ್ಧಾಂತಗಳ ಪ್ರಶ್ನೆ ಅಲ್ಲ, ನಾನು ಸರಿಯೋ ನೀನು ತಪ್ಪೋ ಎಂಬ ವಾದಗಳ ಸಂದರ್ಭವೂ ಅಲ್ಲ. ಇದು ಜೀವನದ ಬಗ್ಗೆ ಇರುವ ಪ್ರೀತಿ ಮಾತ್ರವೇ ಆಗಿದೆ. ನಿಮ್ಮ ನೆರೆಕೆರೆಯವರ ಬಗೆಗಿನ ಪ್ರೀತಿ ಮತ್ತು ಕಾಳಜಿಯಾಗಿದೆ. 4 ವರ್ಷದ ಮಕ್ಕಳನ್ನ ಬಾಂಬ್ ಇಟ್ಟು ಸಾಯಿಸಲಾಗುತ್ತಿದೆ. ಆಸ್ಪತ್ರೆ ಎಂದು ಹೇಳಲು ಸಾಧ್ಯವಿಲ್ಲದಂಥ ಆಸ್ಪತ್ರೆಗಳ ಮೇಲೆ ಬಾಂಬ್ ಹಾಕಲಾಗುತ್ತಿದೆ. ಹಾಗಂತ ಇದು ನಮಗೆ ಸಂಬಂಧಿಸಿದ ವಿಷಯ ಅಲ್ಲ ಎಂದು ಹೇಳಬಹುದು. ಆದರೆ ಒಂದು ಸಂಗತಿ ನಿಮ್ಮ ಗಮನದಲ್ಲಿರಲಿ, ಮುಂದಿನ ಬಲಿಗಳು ನಾವು ಆಗಿರ್ಬೋದು, ಮುಂದೆ ಕೊಲ್ಲಲ್ಪಡುವ 4-5 ವರ್ಷದ ಮಕ್ಕಳು ನಮ್ಮದಾಗಿರ್ಬೋದು. ಗಾಜಾದಲ್ಲಿ ಈ ಕ್ರೌರ್ಯ ಆರಂಭವಾದ ದಿನದಿಂದ ಪ್ರತಿ ದಿವಸವೂ ನಾನು ಅಲ್ಲಿನ ಮಕ್ಕಳಲ್ಲಿ ನನ್ನ ಮಕ್ಕಳಾದ ಮರಿಯಳನ್ನ, ಮಾರಿಸ್ನನ್ನ ಮತ್ತು ವಾಲೆಂಟಿನ್ನನ್ನ ಕಾಣುತ್ತಿದ್ದೇನೆ. ನಾನು ತುಂಬಾ ಭಯದಲ್ಲಿದ್ದೇನೆ ಎಂದು ಅವರು ಹೇಳಿದ್ದಾರೆ. ಗಾಜಾ ಎಂಬುದು ನಾವಿರುವ ಸ್ಥಳಕ್ಕಿಂತ ತುಂಬಾ ದೂರದಲ್ಲಿದೆ ಅಲ್ಲವೇ? ನಾವು ಏನ್ ಮಾಡಲು ಸಾಧ್ಯ ಎಂಬ ಪ್ರಶ್ನೆ ನಿಮ್ಮಲ್ಲಿರಬಹುದು. ಅದಕ್ಕಾಗಿ ನಾನೊಂದು ಕಥೆಯ ಮೂಲಕ ನಿಮ್ಮ ಗಮನ ಸೆಳೆಯುತ್ತೇನೆ. ಒಂದು ದಟ್ಟಾರಣ್ಯಕ್ಕೆ ಬೆಂಕಿ ಬೀಳುತ್ತದೆ. ಎಲ್ಲ ಪ್ರಾಣಿಗಳು ಭಯದಿಂದ ನರಳುತ್ತವೆ. ಆಗ ಒಂದು ಸಣ್ಣ ಹಕ್ಕಿ ಸಮುದ್ರಕ್ಕೆ ಹಾರಿ ನಿರಂತರ ತನ್ನ ಕೊಕ್ಕಿನಲ್ಲಿ ನೀರು ತಂದು ಬೆಂಕಿಯನ್ನು ನಂದಿಸಲು ಪ್ರಯತ್ನಿಸುತ್ತದೆ. ಒಂದು ಹಾವು ಇದನ್ನು ನೋಡಿ ನಗುತ್ತಾ ಪ್ರಶ್ನಿಸುತ್ತದೆ, ಪಕ್ಷಿಯೇ, ನಿನ್ನಿಂದ ಈ ಬೆಂಕಿಯನ್ನು ನಂದಿಸಲು ಎಂದೂ ಸಾಧ್ಯವಿಲ್ಲ. ಆಗ ಪಕ್ಷಿ ಹೀಗೆ ಉತ್ತರಿಸುತ್ತದೆ, ಇದು ನನಗೂ ಗೊತ್ತು, ನನ್ನ ಕೊಕ್ಕಿನಿಂದ ಹನಿ ನೀರನ್ನು ಉದುರಿಸುವ ಮೂಲಕ ಈ ಬೆಂಕಿಯನ್ನು ನಂದಿಸಲು ನನ್ನಿಂದ ಸಾಧ್ಯವಿಲ್ಲ. ಆದರೆ ನಾನು ಏನನ್ನು ಮಾಡಬೇಕಿತ್ತೋ ಅದನ್ನು ಮಾಡಿದ ತೃಪ್ತಿ ನನಗೆ ಸಿಗಲಿದೆ ಎಂದು ಪಕ್ಷಿ ಉತ್ತರ ಕೊಡುತ್ತದೆ. ಒಂದು ಬದಲಾವಣೆಯನ್ನು ಮಾಡುವುದಕ್ಕಾಗಿ ನಾವು ಪ್ರತಿಯೊಬ್ಬರೂ ಗಾಜಾದ ಈ ಬೆಂಕಿಯನ್ನು ನಂದಿಸಬೇಕು ಎಂದು ನಮ್ಮೊಡನೆ ನಾವು ಕೇಳಬೇಕೆಂದು ಕಾರಣಕ್ಕಾಗಿ ಈ ಕಥೆಯನ್ನ ಹೇಳಿದೆ. ನಾವು ಮಾತನಾಡಬೇಕಾದ ಸಂದರ್ಭದಲ್ಲಿ ಮೌನಿಯಾಗಿರಬಾರದು ಎಂದವರು ಹೇಳಿದ್ದಾರೆ.
ತಮ್ಮ ಮೇಲೆ ಆಕ್ರಮಣ ನಡೆಸಿದ್ರೆ ಇಸ್ರೇಲ್ನ ರಹಸ್ಯ ಅಣುಸ್ಥಾವರಗಳ ಮೇಲೆ ದಾಳಿ ನಡೆಸುವುದಾಗಿ ಇರಾನ್ ಬೆದರಿಕೆ ಹಾಕಿದೆ. ಇಸ್ರೇಲ್ನ ಅಣುಸ್ಥಾವರಗಳ ಮಾಹಿತಿ ನಮ್ಮ ಕೈಯಲ್ಲಿ ಇರುವಂಥದ್ದು. ಇರಾನ್ನ ಹಿತಾಸಕ್ತಿಗೆ ವಿರುದ್ಧವಾಗಿ ಇಸ್ರೇಲ್ ವರ್ತನೆ ಮಾಡಿದರೆ ಅದರ ಅಣುಸ್ಥಾವರಗಳ ಮೇಲೆ ದಾಳಿ ನಡೆಸುವ ಎಲ್ಲ ಸಾಮರ್ಥ್ಯ ಇರಾನಿಗೆ ಇದೆ ಎಂದು ಇರಾನ್ನ ಗುಪ್ತಚರ ವಿಭಾಗದ ನೂತನ ಸಚಿವ ಇಸ್ಮಾಯಿಲ್ ಖಾತೀಬ್ ಹೇಳಿದ್ದಾರೆ.
ಇರಾನಿನ ಸಶಸ್ತ್ರ ಕೇಂದ್ರಗಳು, ಸೈನಿಕ ನೆಲೆಗಳು ಅಥವಾ ಆರ್ಥಿಕ ಶಕ್ತಿ ಕೇಂದ್ರಗಳನ್ನು ಗುರಿ ಮಾಡಿ ಇಸ್ರೇಲ್ ದಾಳಿ ನಡೆಸಿದರೆ ಪ್ರತ್ಯಾಕ್ರಮಣ ಶತಸಿದ್ಧ ಎಂದವರು ಹೇಳಿದ್ದಾರೆ. ಇದೇ ವೇಳೆ ಇಸ್ರೇಲ್ನ ಬಳಿ ಅಣುಬಾಂಬುಗಳಿವೆ ಎಂದು ಅನೇಕ ರಾಷ್ಟ್ರಗಳು ನಂಬಿವೆ. ಆದರೆ ಇಸ್ರೇಲ್ ಇದನ್ನು ಒಪ್ಪಿಯೂ ಇಲ್ಲ, ನಿರಾಕರಿಸಿಯೂ ಇಲ್ಲ. ಆದರೆ ಇರಾನ್ನ ಪ್ರಕಾರ ಇಸ್ರೇಲ್ನಲ್ಲಿ ಅಣುಸ್ಥಾವರಗಳಿವೆ. ಈ ಬಗ್ಗೆ ಇರಾನ್ ದಾಖಲೆಗಳನ್ನು ಬಿಡುಗಡೆಗೊಳಿಸಿವೆ. ಈ ಬಗ್ಗೆ ಇಸ್ರೇಲ್ ಈವರೆಗೂ ಪ್ರತಿಕ್ರಿಯಿಸಿಲ್ಲ ಎಂಬುದು ಗಮನಾರ್ಹ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.